BJP ಸೇರೋದಕ್ಕೆ
ಇಲ್ಲ,
ಮೇಡಮ್, ಈಗ ಹಿಂದೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಗೆಲುವನ್ನು ಸಾಧಿಸಿದ್ರಿ, ಸ್ಪರ್ಧಾ ಕಣದಿಂದ ಹಿಂದೆ ಸರಿತಾ ಇದ್ರ, BJP ಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರ, ಯಾಕಾಗಿ ಮೇಡಮ್?
ನನಗೆ ನಿಮ್ಮ ಹತ್ರ
ಕೇಳಿಸ್ತಾ ಇಲ್ಲ
BJP ಗೆ ಯಾವತ್ತು ಸೇರ್ಪಡೆ ಆಗ್ತೀರಾ?
ನಮಗ್ ಕೇಳಿಸ್ಬೇಕಲ್ಲ
ಮುಂದಿನ ನಿರ್ಧಾರ ಏನು ಅಂತ?
ಮೇಡಮ್.
ಅಲ್ಲ, ಇದನ್ನ ನಾನು ತುಂಬ ಸ್ಪಷ್ಟವಾಗಿ ನನ್ನ ಭಾಷಣದಲ್ಲೇ ಹೇಳಿದ್ದೀನಿ. ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಏನೋ ನನ್ನ ಹಠ ಸಾಧಿಸ್ಬೋದು, ಏನೋ ಒಂದು ಪಾಯಿಂಟ್ನ ನಾನು ಪ್ರೂವ್ ಮಾಡಲೇಬೇಕು ಅನ್ನೋದಾದರೆ, ದ್ವೇಷ ಸಾಧಿಸಬೇಕು ಅನ್ನೋದಾದರೆ ಆ ಕೆಲಸ ನಾನು ಮಾಡಬೇಕು. ನನಗೆ ಇವತ್ತಿನ ದಿನ ನಾನೇನು ಅನ್ನೋದು 5 ವರ್ಷಗಳ ಹಿಂದೆನೇ ಜನ ತೋರಿಸಿದ್ದಾರೆ, ಅವರ ಆಶೀರ್ವಾದ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತಿನ ನನ್ನ ಕಾಳಜಿ, ನನ್ನ ಒಂದು ಕನ್ಸರ್ನ್ ಏನೇ ಇದ್ರೂ ನನ್ನನ್ನು ಬೆಂಬಲಿಸಿ ನನ್ನ ಪರವಾಗಿ ನಿಂತಂಥ ಕಾರ್ಯಕರ್ತರು, ಅವರ ಪರವಾಗಿ ನಾನು ನಿಂತ್ಕೊಳ್ಬೇಕು, ಅದು ನನ್ನ ಕರ್ತವ್ಯ.
ಓಕೆ, ಹೇಳಿ ಹೇಳಿ.
ಅದು ಒಂದು ಭಾರತೀಯ ಜನತಾ ಪಕ್ಷದಂಥ ಒಂದು ಪಕ್ಷದಲ್ಲಿ ನಾನು ಇರಬೇಕಾದ್ರೆ ನನ್ನ ಕಾರ್ಯಕರ್ತರಿಗೂ ಅದು ಅನುಕೂಲ ಆಗುತ್ತೆ, ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಆಗುತ್ತೆ. ಅಷ್ಟೇ ಅಲ್ಲ, BJP ಪಕ್ಷವನ್ನು ಮಂಡ್ಯದಲ್ಲಿ ಬೆಳೆಸಬೇಕು ಅನ್ನೋದು ನನ್ನ ಆಸೆ.
ಮೇಡಮ್, BJP ಸೇರ್ಪಡೆ ಆಗ್ತೀನಿ ಅಂತ ಹೇಳಿದ್ರಿ. ಇಲ್ಲಿರುವಂತ ಈಗ ಮೈತ್ರಿ ಅಭ್ಯರ್ಥಿ ಏನಿದ್ದಾರೆ ಅವರಿಗೆ ಬೆಂಬಲ ನಿಮ್ದು ಇರುತ್ತಾ, ನಿಮ್ಮ ಕಾರ್ಯಕರ್ತರುಗಳ ಬೆಂಬಲ ಇರುತ್ತಾ ಅಂತ ಮೇಡಮ್?
ನೋಡಿ, ಪಕ್ಷ ನಾನು ಅಧಿಕೃತವಾಗಿ ಮೊದಲನೇದಾಗಿ ಸೇರಬೇಕಾಗಿದೆ. ಅದು ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಆ ಡೇಟ್ ಫಿಕ್ಸ್ ಆಗುತ್ತೆ. ಅದ ನಂತರ ನಾನು ಯಾವುದೇ ಒಂದು ವಿಷಯನಾಗಿ, ಈಗ ನಾನು ಇಂಡಿಪೆಂಡೆಂಟ್, ನನ್ನ ನಿರ್ಧಾರ ಏನು ಅನ್ನೋದು ನಾನು ಫ್ರೀಯಾಗಿ ನಿಮ್ಮಲ್ಲಿ ನಾನು ಹೇಳ್ಬೋದು. ಬಟ್ ಒಂದು ಪಕ್ಷ ಸೇರಿದ ಮೇಲೆ ಪಕ್ಷದ ಚೌಕಟ್ಟಿನಿಂದಾನೇ ನಾನು ಏನೇ ನಿರ್ಧಾರ ಇದ್ದರೂ ಏನೇ ನಿಲುವು ತಗೊಂಡ್ರು ಅಲ್ಲಿಂದಾನೇ ನಾನು ಮಾಡಬೇಕಾಗುತ್ತೆ. ಹಾಗಾಗಿ ಇನ್ನೂ ಈ ಮುಂದಿನ ದಿನಗಳಲ್ಲಿ ಎಲ್ಲರ ಜೊತೆ ನಾನು ಚರ್ಚೆಯನ್ನು ಮಾಡಬೇಕಾಗಿದೆ. ಈ ಎಲೆಕ್ಷನ್ ವಿಷಯಕ್ಕೆ ಬಂದಾಗ ನನ್ನ ಒಂದು ಪ್ರೆಸೆನ್ಸ್ ಅಥವಾ ಅವಶ್ಯಕತೆ ಎಲ್ಲೆಲ್ಲಿ ಇರ್ಬೋದು, ಯಾವ ರೀತಿ ಇರ್ಬೋದು ಅನ್ನೋ ವಿಷಯ, ಇದೆಲ್ಲ ಡೀಟೇಲ್ಸ್ ನಾವು ಇನ್ನೂ ಚರ್ಚೆ ಮಾಡಿಲ್ಲ.
ಮೇಡಮ್, ಕಳೆದ ಬಾರಿ ಕುಮಾರಸ್ವಾಮಿ ಮಗನ ವಿರುದ್ಧನೇ ಗೆದ್ರಿ, ಈಗ ಕುಮಾರಸ್ವಾಮಿ ಪರವಾಗಿ ಮತ ಕೇಳಬೇಕಾದಂತ ಪರಿಸ್ಥಿತಿ ಬರುತ್ತೆ, ಅವಾಗ ಏನ್ ನಿರ್ಧಾರ ಮಾಡ್ತೀರಿ ಮೇಡಮ್?
ನಾನು ಇದೆಲ್ಲ ನಿಮ್ಮ ಜೊತೆಲಿ ಚರ್ಚೆ ಮಾಡಿ ನಿರ್ಧಾರ ತಗೊಳಕ್ಕಾಗಲ್ಲ. ನಾನು ಅದನ್ನು ಹೇಳ್ತಾ ಇದ್ದೀನಿ. ನನ್ನ ಪಕ್ಷದ ಮುಖಂಡರು, ವರಿಷ್ಠರು, ಸೀನಿಯರ್ ಲೀಡರ್ಸು ಎಲ್ಲರನ್ನ ಅವ್ರ ಜೊತೆಲಿ ಚರ್ಚೆ ಮಾಡಿ ಇಲ್ಲಿರುವಂಥ ಪರಿಸ್ಥಿತಿ, ನನ್ನ ಕಾರ್ಯಕರ್ತರ ಒಂದು ಮನೋಭಾವನೆಗಳು ಎಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾನೊಂದು ನಿರ್ಧಾರ ಹೇಳ್ತೀನಿ.
ಅಲ್ಲ ಮೇಡಮ್, ಇವತ್ತಿನ ಸಭೆನಲ್ಲೂ ಕೂಡ ಒತ್ತಾಯ ಬಂತು ಮೇಡಮ್.
ಗೆಲುವು ಸಾಧ್ಯ ಆಗಲ್ಲ ಅಂತ ಅನ್ಸುತ್ತಾ ಮೇಡಮ್? ಈಗ BJP ಟಿಕೆಟ್ ಸಿಗ್ಲಿಲ್ಲ,
ಸ್ಪರ್ಧೆ ಮಾಡಿದ್ರೆ ಕಳೆದ ಬಾರಿ ಈ ಬಾರಿ ಗೆಲುವು ಆಗ್ತಿತ್ತು ಅಂತ ಅನಿಸ್ತಿರ್ತಿರ್ಲಿಲ್ಲ ತಮಗೆ ಅಂತ?
ನೋಡಿ, ನೀವೂ ಮಾಧ್ಯಮದಲ್ಲಿದ್ದೀರಾ, ಪ್ರಾಕ್ಟಿಕಲ್ ಆಗಿ ಮಾತಾಡಬೇಕು ಯಾವತ್ತು. 52 ವರ್ಷ ಆದಮೇಲೆ ಒಬ್ಬ ಇಂಡಿಪೆಂಡೆಂಟು, ಫಸ್ಟು ಮಹಿಳಾ ಇಂಡಿಪೆಂಡೆಂಟು ನಾನೇ ಕರ್ನಾಟಕದಲ್ಲಿ. ಹಾಗಿದ್ದಾಗ ಅದು ಒಂದು ಇತಿಹಾಸ. ಅದು ಪ್ರತಿ ಬಾರಿ ಇಂಡಿಪೆಂಡೆಂಟ್ MLA ಅನ್ನೋದು ಮೇ ಬಿ ಟ್ರೈ ಮಾಡ್ಬೋದೇ ಹೊರತು ಪ್ರತಿ ಬಾರಿ ಇಂಡಿಪೆಂಡೆಂಟ್ ಆಗಿ ನಿಂತು ನಾನೇದೋ ಸಾಧಿಸ್ಬೋದು ಅನ್ನೋ ಅಂಥ ಮೂರ್ಖತ್ವ ನನ್ನಲ್ಲಿಲ್ಲ.
ಮೇಡಮ್, ಈಗ Congress ಹೇಳ್ತಾರೆ, ಕಳೆದ ಬಾರಿ ಆ ಸ್ವಾಭಿಮಾನದ ಹೆಸರು ಚುನಾವಣೆ ಆಯ್ತು, ಹೊರಗ್ನವರು ಒಳಗ್ನವರು, ನಿಖಿಲ್ ಕುಮಾರಸ್ವಾಮಿ ಹೊರಗಡೆಯವರು ಅಂತ.
ಮೇಡಮ್, ಈಗ
ಈಗ ಕುಮಾರಸ್ವಾಮಿ ಕೂಡ ಹೊರಗನೆಯವರು, ಸುಮಲತಾ ಅವರ ಸ್ವಾಭಿಮಾನ ಈಗ ಎಲ್ಲೋಗುತ್ತೆ ಅಂತ ಕೇಳ್ತಿದ್ದಾರೆ Congress.
ನಾನು ಸೇರ್ತಾ ಇರೋದು BJP ಪಕ್ಷ. ನೀವು ನನ್ನ ಪಕ್ಷಕ್ಕೆ ಸಂಬಂಧಪಟ್ಟಂಗೆ ನನ್ನನ್ನು ಕೇಳ್ಬೋದೇ ಹೊರತು ಈಗ ನಡೀತಾ ಇರೋ ಚುನಾವಣೆ ವಿಚಾರ ನಾನಿನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನನ್ನ ಒಂದು ಪ್ರೆಸೆನ್ಸು ಅಥವಾ ನನ್ನ ಒಂದು ಅವಶ್ಯಕತೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಖಂಡಿತ ನಿಮಗೆ ಆವಾಗ ಎಲ್ಲ ವಿವರವನ್ನು ಸಿಗುತ್ತೆ.
ಮೇಡಮ್,
ಅಲ್ಲ, BJP ಏನ್
ಪಕ್ಷ
ಪಕ್ಷ ಸೇರ್ಪಡೆ ಚುನಾವಣೆ ಮುಂಚೆನಾ ಅಥವಾ ಚುನಾವಣೆ
ಸ್ಥಾನಮಾನ
ಮೇಡಮ್, ಒಂದ್ ನಿಮಿಷ ಮೇಡಮ್, BJP ಯನ್ನ ಬೆಂಬಲಿಸ್ತಾ ಇದ್ದೀರಿ, ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಬರ್ತೀರಾ?
ನಂತರನಾ? ಚುನಾವಣೆ ನಂತರ ಸೇರ್ತೀರಾ? ಚುನಾವಣೆ
ಡಿ ಬಾಸ್ ದರ್ಶನ್ ಕೂಡ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಬರ್ತಾರಾ? ಯಾವಾಗ ಬರ್ತಾರೆ, ಏನ್ ಕತೆ?
ಈಗಾಗಲೇ ಈ ಕ್ವಶನ್ನ 3 ಬಾರಿ ನಾನು ಆನ್ಸರ್ ಮಾಡಿದ್ದೀನಿ.
ಇನ್ನೊಂದ್ಸರಿ ಹೇಳಿ ಮೇಡಮ್.
ಅಲ್ಲಲ್ಲ, ಡಿ ಬಾಸ್ ವಿಚಾರ ಅವ್ರನ್ನೇ ನೀವು ಕೇಳಬೇಕು, ನಾನು ಹೇಳೋಕ್ಕಾಗೋದಿಲ್ಲ. ಅವರು ಯಾವ ರೀತಿ ನಾನು ನಿಂತರೆ ಖಂಡಿತ ನನ್ನ ಜೊತೆಯಲ್ಲಿ ಅವರು ಬರ್ತೀನಿ ಅನ್ನೋಂಥ ಮಾತನ್ನು ಹೇಳಿದ್ರು. ಈಗ ಬದಲಾದ ಸನ್ನಿವೇಶದಲ್ಲಿ ಅವ್ರು ಏನು ನಿರ್ಧಾರ ತಗೊಳ್ತಾರೆ ಅದು ಅವರು ಬಿಟ್ಟಿದ್ದೆ ಹೊರತು ನಾನೇನು ಹೇಳೋಕ್ಕೋಗಲ್ಲ.
ಮೇಡಮ್, ಭಾಷಣ ಮಾಡುವಾಗ ಹೇಳ್ತಾ ಇದ್ರಿ ನನ್ಗೆ ಇನ್ನೊಂದು ಕೊಡ್ತಾರೆ ಅಂತ.
ಮೇಡಮ್, ಪಕ್ಷ ಸೇರ್ಪಡೆ ಯಾವಾಗ?
BJP ಸೇರ್ಕೊಂಡ್ರೆ ನನ್ಗೆ ಒಳ್ಳೆ ಸ್ಥಾನಮಾನ ಸಿಗುತ್ತೆ. ಏನ್ ಸ್ಥಾನಮಾನ ಕೊಡೋದಕ್ಕೆ ಅದಕ್ಕೆ?
ಅದು ಏನು ಸ್ಥಾನಮಾನವೋ ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ಆಸೆ ಪಟ್ಟು ನಾನು ಹೋಗಿದ್ರೆ ನಾನು ಬೇರೆ ಒಂದು ಕ್ಷೇತ್ರ ನಾನು ಆಯ್ಕೆ ಮಾಡಿಕೊಂಡ್ರೆ ಆಗಲೇ ನನ್ನ ಸ್ಥಾನ ಸಿಕ್ಕದಂಗೆ ಆಗ್ತಿತ್ತು. ನಾನು ಅದನ್ನೇನು ಕೇಳಲಿಲ್ಲ. ಬಟ್ ಅವರು ಖಂಡಿತ ಒಂದು ಸೂಕ್ತ ಸ್ಥಾನಮಾನ ನಿಮಗೆ ನಾವು ಕೊಡ್ತೀವಿ ಅನ್ನುವಂಥ ಮಾತುಗಳು ಅವ್ರು ಹೇಳಿದ್ದಾರೆ, ನಾನೇನು ಡಿಮ್ಯಾಂಡ್ ಇಟ್ಟಿಲ್ಲ.
ಮೇಡಮ್, ಕಳೆದ ಬಾರಿ ನೆಕ್ ಟು ನೆಕ್ ಫೈಟ್ ಆಗಿತ್ತು, ವಿರುದ್ಧವಾಗಿ JDS ನಾಯಕರೆಲ್ಲರೂ ಕೂಡ ಒಂದು ರೀತಿ ವಾಗ್ದಾಳಿ ಮಾಡಿದ್ರು. ಈ ಬಾರಿ ಅವ್ರ ಪರವಾಗಿ ಪ್ರಚಾರಕ್ಕೆ ಹೋಗ್ತೀರಾ ಅಂತೆ?
ಎಷ್ಟು ಸತಿ ಹೇಳೋದು ನಾನು ಇದನ್ನು ನಾನು ಹೇಳೋಕ್ಕಾಗಲ್ಲ. ಪಕ್ಷದ ಒಂದು ಸ್ಪೋಕ್ಸ್ ಪರ್ಸನ್ ನಿಮ್ಗೆ ಹೇಳ್ತೀನಿ.
ಮೇಡಮ್, ಅದೇ ಚುನಾವಣೆಗೂ ಮುಂಚೆ ಸೇರ್ಪಡೆ ಆಗ್ತೀರಾ?
ಅವ್ರು ಹೇಳಿದ್ರೆ ಮಾಡ್ತೀರಾ ಮೇಡಮ್? ಮೇಡಮ್, ಪಕ್ಷದ ಹೈಕಮಾಂಡ್ ಸೂಚನೆ ಕೊಟ್ರೆ ಬಂದು ಪ್ರಚಾರ
ಪಕ್ಷ ಸೇರ್ಪಡೆ ಯಾವಾಗ ಮೇಡಮ್?
ಪಕ್ಷ ಸೇರ್ಪಡೆ ಇನ್ನು ಕೆಲವೇ
ಮಾಡ್ತೀರಾ ಮೇಡಮ್?
ಅಲ್ಲ, ಚುನಾವಣೆಗೂ
ದಿನಗಳಲ್ಲಿ.
ಅಂದ್ರೆ 5ನೇ ತಾರೀಕು
ಮುಂಚೆನಾ ಚುನಾವಣೆ ನಂತರನಾ ಅಂತ ಮೇಡಮ್?
ಇಲ್ಲ ಇಲ್ಲ, ಚುನಾವಣೆಗೆ ಮೊದಲು
5ನೇ ತಾರೀಕು ಸೇರ್ಪಡೆ ಆಗ್ತೀರಾ ಅಂತ ಮಾಹಿತಿ ಇದೆ ಮೇಡಮ್. ಪಕ್ಷದ ಹೈಕಮಾಂಡ್ ಸೂಚನೆ ಕೊಟ್ರೆ ಮಂಡ್ಯದಲ್ಲಿ ಬಂದು ಕುಮಾರಸ್ವಾಮಿ ಪರವಾಗಿ ಪ್ರಚಾರ ಮಾಡ್ತೀರಾ ಮೇಡಮ್?
ನೋಡಿ, ಪಕ್ಷದ ನಿಲುವೇ ನನ್ನ ನಿಲುವಾಗಿರುತ್ತೆ. ನಾನು ಇದಕ್ಕಿಂತ ಹೆಚ್ಚಾಗಿ ಈ ಸಂದರ್ಭದಲ್ಲಿ ನಾನು ಅದನ್ನ ಹೇಳೋಕ್ಕಾಗೋದಿಲ್ಲ.
ಅದೇ ಸೂಚನೆ ಕೊಟ್ರೆ ಬಂದು ಪ್ರಚಾರ ಮಾಡ್ತೀರಾ? ಪಕ್ಷದ ನಿಲುವು ಪ್ರಚಾರ ಮಾಡಿ ಅಂದ್ರೆ ತಮ್ದಿರುತ್ತೆ ಮೇಡಮ್, ಬಂದು ಪ್ರಚಾರ ಮಾಡ್ತೀರಾ ಮೇಡಮ್?
ಇಲ್ಲ, ನಾನು ಆನ್ಸರ್ ಕೊಟ್ಟಿದ್ದೀನಿ.
ಆಗಲ್ಲ, ಮಾಡಲ್ಲ ಸರ್, ಮಾಡಲ್ಲ.
ಅದು ಪಕ್ಷದ
ನೀವು
ಮೇಡಮ್
ಅಲ್ಲ ಮೇಡಮ್, ಇಲ್ಲೂ ಕ್ವಶನ್ ಮಾರ್ಕ್
ಕಡೆಯಿಂದ ನಾನು
ಮೇಡಮ್ ಮೇಡಮ್ ನೀವು BJP ಹೆಸರು ಹೇಳ್ತಿದ್ದಂಗೆ ಮುಂದೆ ಕೂತಿದ್ದವರೆಲ್ಲ ಎದ್ದೋದ್ರು.
ಇಟ್ಟಿದ್ದೀರಾ ಮೇಡಮ್. ಪಕ್ಷದ ನಿಲುವು
ಹಸಿರು ಶಾಲ್ ಹಾಕೊಂಡಿರೋರು ಅವ್ರಿಗೆ ಇಷ್ಟ ಇಲ್ಲ ಅನ್ನೋ ತರ ಆಯ್ತು, ಎದ್ದು ಹೊರಟ್ರು ಅವರು, ಏನೂ ಮಾತಾಡ್ಲಿಲ್ಲ. BJP ಸೇರ್ತೀನಿ.
ನೋಡಿ, ಯಾವುದೇ ಒಂದು ನಿರ್ಧಾರ ಬೇರೆ ಕಡೆ ಹೆಜ್ಜೆ ಇಲ್ಲ.
ಎಲ್ಲ 4 ಜನ ಎದ್ದೋದು, ಯಾರು ಎದ್ದೋದಿಲ್ಲ.
ನೀವು ಒಂದು ನಿಮಿಷ, ಅಲ್ಲಿ BJP ಅಂತ ನಾನು ಅನೌನ್ಸ್ ಮಾಡಿದ ಕೂಡಲೇ ಎಷ್ಟು ಚಪ್ಪಾಳೆ, ಎಷ್ಟು ಜನ ಶೀಲೆ ಹೊಡೆದ್ರು ಅಂತ ನೀವು ಕೇಳಿಸ್ಕೊಂಡಿದ್ದೀರ. ಅದನ್ನ ಯಾಕೆ ನೀವು ಕೇಳಲ್ಲ? ಅದನ್ನ ಕೇಳಿಸ್ಕೊಂಡಿಲ್ವಾ ನೀವು?
ಅದು ಕೇಳಿಸ್ತು, ಎದ್ದೋದವರಲ್ಲ ಮುಂದೆ ಮಾತಾಡ್ತಾ ಸ್ವಾಭಿಮಾನದ ಬಗ್ಗೆ ಮಾತಾಡ್ತಾ
ನೋಡಿ, ಯಾವುದೇ ಒಂದು ನಿರ್ಧಾರದಲ್ಲಿ ಇರಪ್ಪ ಇರಪ್ಪ ಯಾವುದೇ ನಿರ್ಧಾರ ತಗೊಂಡಾಗ 100% ಎಲ್ಲರನ್ನೂ ನಾವು ಮೆಚ್ಚೋಕ್ ಆಗೋದಿಲ್ಲ. ಒಂದಷ್ಟು ಜನ ಮುನ್ಸ್ಕೋತಾರೆ, ಅವರು ನಮ್ಮ ಜೊತೆಲಿ ಇರ್ತಾರೆ.
ಮೇಡಮ್, ಇದೊಂದು
ಪಾರ್ಟಿ ವಿಚಾರ ಅದೆಲ್ಲ ಬೇರೆ. ನಮಗೆ ಅಂಬರೀಷ್ ಅವರ ಅಭಿಮಾನಿಗಳು ಎಂದೆಂದೂ ನಮ್ಮ ಜೊತೆಲಿ ಇರ್ತಾರೆ.
ಮೇಡಮ್, ಇದೊಂದನ್ನು ಮಾತ್ರ ಸ್ಪಷ್ಟಪಡಿಸ್ಲಿಲ್ಲ ಮೇಡಮ್. ಪಕ್ಷದ ನಿಲುವೇ ತಮ್ಮ ನಿಲುವು ಅಂತ ಹೇಳ್ತೀರಾ, ಪಕ್ಷದ ನಿಲುವಿನ ಪ್ರಕಾರ ಮಂಡ್ಯಕ್ಕೆ ಬಂದು ಪ್ರಚಾರ ಮಾಡ್ತೀರಾ ಇಲ್ವಾ ಅನ್ನೋದು ಹೇಳ್ತಿಲ್ಲ ಮೇಡಮ್.
ಏನೇ ಇರಲಿ, ಅಧಿಕೃತವಾಗಿ ನಾನು ಪಕ್ಷ ಸೇರಿದ ಮೇಲೇನೆ ಈ ಒಂದು ವಿವರ.
ಅಲ್ಲ, ಕುಮಾರಸ್ವಾಮಿ ಬಂದ್ ಮನೇಲಿ ಮಾತಾಡಿದಾರೆ ನಿಮ್ ಜೊತೆ, ಕುಮಾರಸ್ವಾಮಿ ಬಂದ್ ಮನೇಲೂ
ನಾನು
ತಮ್ಮ ಬೆಂಬಲ ಕೇಳಿದ್ರು ಮೇಡಮ್,
ಮಾತಾಡಿದ್ರು. ಹಾಗಾಗಿ ಸ್ಪಷ್ಟತೆ ಬೇಕು, ಕುಮಾರಸ್ವಾಮಿ ಪರ ಪ್ರಚಾರ ಮಾಡ್ತೀರಾ ಇಲ್ವಾ?
ಕುಮಾರಸ್ವಾಮಿ ಅವರು ನನ್ನ ಮನೆಗೆ ಒಂದು ಸೌಜನ್ಯತೆಯ ಭೇಟಿ, ಅದರಲ್ಲಿ ಪ್ರಚಾರದ ವಿಷಯ ಎಲ್ಲೆಲ್ಲೂ ಮಾತಾಡಿಲ್ಲ, ಒಂದು ಇಂಚೂನು ಮಾತಾಡಿಲ್ಲ.
ಕೇಳಿ ತಮ್ಮ ಬೆಂಬಲ ಕೇಳಿಲ್ವಾ ಮೇಡಮ್?
ಇಲ್ಲ, ನಾವು ಹಳೇದನ್ನೆಲ್ಲ ಮರ್ತಿ ಇವಾಗ ಮೈತ್ರಿಯ ಒಂದು ಅಲಯನ್ಸ್ ಬರ್ತಾ ಇದೆ, ಹಳೇದನ್ನೆಲ್ಲ ಮರ್ತು ಬಿಡಿ, ಆ ಬೇಜಾರು ಮನಸ್ಸಲ್ಲಿ ಇಟ್ಕೋಬೇಡಿ ಅನ್ನೋಂಥ ವಿಷಯವನ್ನು ಹೇಳಿದ್ರು. ನೋಡಿ, ಜೀವನದ ಉದ್ದಕ್ಕೂ ಒಂದೇ ಒಂದು ದ್ವೇಷ, ಒಂದು ಹಗೆಯನ್ನ ಇಟ್ಕೊಂಡು ಸಾಗಿಸ್ಬೇಕು ಅಂತ ನನಗೂ ಇಲ್ಲ.
ಕುಮಾರಸ್ವಾಮಿ ಅವರ ಬೆಂಬಲ ಕೇಳಿರ್ಲಿಲ್ಲ ಮೇಡಮ್ ತಮ್ಮ ಮನೆಗೆ ಬಂದು? ಕುಮಾರಸ್ವಾಮಿ ಅವರು ತಮ್ಮ ಮನೆಗೆ ಬಂದು ಬೆಂಬಲ ಕೇಳಲಿಲ್ಲ ಮೇಡಮ್, ಬರೀ ಸೌಜನ್ಯದ ಮಾತುಕತೆ ಅಷ್ಟೇ.
ಸಹಕಾರ ಕೊಡಿ ಅಂತ, ಸಹಕಾರ ಕೊಡಿ ಅಂದ್ರೆ ಸಹಕಾರ ಕೊಡಿ, ಹಳೆಯದನ್ನ ಮರ್ತು ಬಿಡಿ.
ಸಹಕಾರ ಮೀನ್ಸ್ ಬೆಂಬಲ ಅಲ್ಲ ಮೇಡಮ್.
ಇದನ್ನ ಬಿಟ್ರೆ ಇನ್ನೇನೋ ಅವ್ರು ಮಾತಾಡಿ.
ಮೇಡಮ್, ರಾಜಕೀಯದಲ್ಲಿ ಯಾರು ಶತ್ರುನೂ ಅಲ್ಲ ಮಿತ್ರನೂ ಅಲ್ಲ ಮಾತಿದೆ, ಹಾಗಿದ್ರೆ ಎಲ್ಲವನ್ನೂ ಮರ್ತಿದ್ದೀರಾ ಹಾಗಿದ್ರೆ ಅಂತೇಳಿ.
ಎಲ್ಲ ಒಂದೇ ದಿನಕ್ಕೆ ಆನ್ಸರ್ ನಾನು ಕೊಡಲ್ಲ, ಇಲ್ಲಾಂದ್ರೆ ಆಮೇಲೆ ನೀವು ನನ್ನನ್ನು ಬಂದು ಕೇಳಿಸಲ್ವಲ್ಲ, ಕೇಳೋದಿಲ್ವಲ್ಲ, ಮಾತಾಡೋದಿಲ್ಲ.
ನಾಳೆ ನಾಮಿನೇಷನ್ ಮೇಡಮ್, ನಾಳೆ ನಾಮಪತ್ರ ಹಾಕ್ತಿದ್ದಾರೆ.
ನೀವು ಎಲ್ಲಿ ಕೇಳೋದು ಗಾಯ ಹಾಕುತ್ತದೆ. ಯಾವುದೇ ಕಾರಣಕ್ಕೂ ಪ್ರಚಾರಕ್ಕೆ ಬರುದಿಲ್ಲ ಮೇಡಮ್ ಅವರು. ನಾವು ಅಭಿಮಾನಿಗಳು ಹೇಳ್ತಾವೆ, ಯಾವುದೇ ಕಾರಣಕ್ಕೂ ಪ್ರಚಾರಕ್ಕೆ ಬರುದಿಲ್ಲ, ಯಾವುದೇ ಕಾರಣಕ್ಕೂ ಬರುದಿಲ್ಲ ಪ್ರಚಾರಕ್ಕೆ.
ನಾಳೆ ನಾಮಪತ್ರ ಹಾಕ್ತಿದ್ರೆ ಭಾಗಿಯಾಗ್ತೀರಾ ಮೇಡಮ್?
ಮೇಡಮ್ ಮೇಡಮ್ ಮೇಡಮ್
BJP ಸೇರು ಖಚಿತ, ಆದ್ರೆ ಪ್ರಚಾರಕ್ಕೆ ಮಾತ್ರ ಬರುದಿಲ್ಲ, ಇದು ಮಾತ್ರ ಖಚಿತ, ಪ್ರಚಾರಕ್ಕೆ ಬರುದಿಲ್ಲ.
ಮೇಡಮ್ ಮೇಡಮ್
ಅಡ್ಡ ಟೈಮಲ್ಲಿ ಕಳಿಸ್ತೀವಿ ನಾವೆಲ್ಲ.
ಮೇಡಮ್
ಮೇಡಮ್,
ಅಲ್ಲ, ಅಭಿಮಾನಿಗಳು ನಾವು ಹೇಳ್ತಾ ಇರೋದು ಸ್ವಾಭಿಮಾನನ ಒಡಕ್ ಬಿಡಲ್ಲ ನಾವು, ಸ್ವಾಭಿಮಾನನ ಒಡಕ್ ಬಿಡಲ್ಲ.
ಮೇಡಮ್, ಅಂಬರೀಶ್ ಅವರ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸೋದಕ್ಕೆ ಕುಮಾರಸ್ವಾಮಿ ಅವರು ಹೋಗ್ತಾ ಇದ್ದಾರೆ ಮೇಡಮ್.
ಅಂಬರೀಶ್ ಅವ್ರ ಸಮಾಧಿಗೆ.
ಈಗ ದೊಡ್ಡ
ಮೇಡಮ್, ನಾಳೆ ನಾಮಿನೇಷನ್ ಆಗ್ತಿದ್ದಾರೆ, ಇರ್ತೀರಾ ಮೇಡಮ್ ಆ ಕಾರ್ಯಕ್ರಮದಲ್ಲಿ?
ನಾವಂತೂ ಅಭಿಮಾನಿಗಳು, ಅವ್ರೇನ್ ನಿರ್ಧಾರ ತಗೋತಾರೆ ಅದಕ್ಕೆ ಬದ್ಧ ನಾವು.
ಮೇಡಮ್, ನಾಳೆ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದಾರೆ, ಬರ್ತೀರಾ ಮೇಡಮ್ ನೀವೇನಾದ್ರು ಜೊತೆಗೆ?
ನಾನು ಪಕ್ಷವನ್ನ ಅಧಿಕೃತವಾಗಿ ಸೇರಿದ ಮೇಲೇನೆ ಯಾವುದೇ ಒಂದು ಚಟುವಟಿಕೆಯಲ್ಲಿ ನಾನು ಭಾಗವಹಿಸ್ತೀನಿ.
Okay, right madam, thank you.